Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾದ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video.
ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಬೈಲ್ ಬಳಸುತ್ತಿರುವ ದೇಶ ಯಾವುದು? Option A America, option B Canada, option C Bharat, option D Brazil. Your time start now. The answer is option D Brazil. ನಂತರದ ಎರಡನೇ ಸ್ಥಾನದಲ್ಲಿ ಇಂಡೋನೇಷ್ಯಾ ಮತ್ತು ಮೂರನೇ ಸ್ಥಾನದಲ್ಲಿ ಭಾರತ ದೇಶವಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಅಡಿಕೆಯನ್ನು ಬೆಳೆಯುವ ದೇಶ ಯಾವುದು? Option A China, option B Bangladesh, option C Bharat, option D Russia. Your time start now. The answer is option C Bharat. Chess ಚದುರಂಗ ಆಟವನ್ನು ಕಂಡುಹಿಡಿದ ದೇಶ ಯಾವುದು? Option A America, option B China, option C Japan, option D Bharat. Your time start now. The answer is option D Bharat. ಆರನೇ ಶತಮಾನದಲ್ಲಿ ಚೆಸ್ ಆಟವನ್ನು ಭಾರತದಲ್ಲಿ ಗುಪ್ತ ಸಾಮ್ರಾಜ್ಯದ ಸಮಯದಲ್ಲಿ ಕಂಡುಹಿಡಿಯಲಾಯಿತು. ಬಡವರ ಊಟಿ ಎಂದು ಕರ್ನಾಟಕದ ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Option A Mysuru, option B Chikkaballapur, option C Madikeri, option D Hassan. Your time start now. The answer is option D Hassan. ಪರಿಸರದ ಸಂರಕ್ಷಣೆ ಭಾಗವಾಗಿ I P L ಆಟದಲ್ಲಿ ಒಂದು ಡಾಟ್ ಬಾಲ್ಗೆ ಬಿ ಸಿ ಸಿ I ಎಷ್ಟು ಗಿಡಗಳನ್ನು ನಾಟುತ್ತಾರೆ? ಆಪ್ಷನ್ ಎ ಹತ್ತು ಗಿಡಗಳು, ಆಪ್ಷನ್ ಬಿ ಐನೂರು ಗಿಡಗಳು, ಆಪ್ಷನ್ ಸಿ ಒಂಬೈನೂರು ಗಿಡಗಳು, ಆಪ್ಷನ್ ಡಿ ಎರಡು ಗಿಡಗಳು. Your time start now. The answer is option B ಐನೂರು ಗಿಡಗಳು. ಆಂಜನೇಯ ಸ್ವಾಮಿಗೆ ಯಾವ ಹೂಗಳೆಂದರೆ ತುಂಬಾ ಪ್ರಿಯ? ಆಪ್ಷನ್ ಎ ರೋಜಾ ಹೂವು, ಆಪ್ಷನ್ ಬಿ ಚಾಮಂತಿ ಹೂವು, ಆಪ್ಷನ್ ಸಿ ಮಲ್ಲಿಗೆ ಹೂವು, ಆಪ್ಷನ್ ಡಿ ಚೆಂಡು ಹೂವು. Your time start now.
The answer is option C ಮಲ್ಲಿಗೆ ಹೂವು. ಇಲ್ಲಿಯವರೆಗೆ ಎಷ್ಟು ಬಾರಿ ನೋಟ್ ಬ್ಯಾನ್ ಆಗಿದೆ? ಆಪ್ಷನ್ ಎ ಒಂದು ಬಾರಿ, ಆಪ್ಷನ್ ಬಿ ಎಂಟು ಬಾರಿ, ಆಪ್ಷನ್ ಸಿ ಎರಡು ಬಾರಿ, ಆಪ್ಷನ್ ಡಿ ಐದು ಬಾರಿ. Your time start now. The answer is option D ಐದು ಬಾರಿ. ಸಾವಿರದ ಒಂಬೈನೂರ ನಲವತ್ತಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಒಟ್ಟು ಐದು ಬಾರಿ ನೋಟ್ ಬ್ಯಾನ್ ಆಗಿದೆ. ಅದು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾರರಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಕ್ರಿಶ್ಚಿಯನ್ ಜನರು ಇರುವ ರಾಜ್ಯ ಯಾವುದು? Option A Karnataka, option B Kerala, option C Telangana, option D Tamil Nadu. Your time start now. The answer is option B Kerala. ಗಣೇಶೋತ್ಸವವನ್ನು ರಾಜ್ಯ ಹಬ್ಬವಾಗಿ ಆಚರಿಸುತ್ತಿರುವ ರಾಜ್ಯ ಯಾವುದು? Option A Kerala, option B Karnataka, option C Gujarat, option D Maharashtra. Your time start now. The answer is option D Maharashtra. ಯಾವ ದೇಶದ ರಾಷ್ಟ್ರೀಯ ಪಕ್ಷಿ ಕೋಳಿಯಾಗಿದೆ? Option A Bangladesh, option B Sri Lanka, option C China, option D Nepal. Your time start now. The answer is option B Sri Lanka. ಹೌದು, ಶ್ರೀಲಂಕಾ ದೇಶದ ರಾಷ್ಟ್ರೀಯ ಪಕ್ಷಿ ಶ್ರೀಲಂಕಾದ ಕಾಡು ಕೋಳಿಯಾಗಿದೆ. Friends, A T M full form automated teller machine.